ನಮಸ್ಕಾರ ಸ್ನೇಹಿತರೆ, ಮೊನ್ನೆ ತಾನೇ ಕೊನೆಗೊಂಡಂತಹ ಲೋಕಸಭಾ ಚುನಾವಣೆ ರಾಜ್ಯದ ಮೂರೂ ರಾಜಕೀಯ ಪಕ್ಷಗಳಿಗೆ ಬೇರೆ ಬೇರೆ ರೀತಿಯಾದಂತಹ ಒಂದು ಪರಿಣಾಮವನ್ನು ಬೀರಿದೆ. ಅದರಲ್ಲೂ ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿದ್ದಂತಹ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ಗೆ ಒಂದು ರೀತಿಯ ನೆಮ್ಮದಿಯನ್ನು ತಂದಿದ್ರೆ, ಇದೇ ಲೋಕಸಭಾ ಚುನಾವಣಾ ಫಲಿತಾಂಶ ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಬಹುದೊಡ್ಡ ಮಟ್ಟದ ಭಿನ್ನಮತ ತಲೆದೋರಕ್ಕೆ ಕಾರಣವಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಹತ್ತೊಂಬತ್ತು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಇತಿಹಾಸದಲ್ಲೇ ಅತ್ಯಂತ ಹೀನಾಯ ಸ್ಥಿತಿಗೆ ತಲುಪಿದ್ದಂತಹ ಜೆ ಡಿ ಎಸ್ನ ಕತೆ ಇನ್ನೇನು ರಾಜ್ಯದಲ್ಲಿ ಮುಗಿದೇ ಹೋಯಿತು. ಈ ಪಕ್ಷ ಮುಂದಿನ ವಿಧಾನಸಭಾ ಚುನಾವಣೆಯ ವೇಳೆಗೆ ರಾಜ್ಯದಲ್ಲಿ ಅಸ್ತಿತ್ವದಲ್ಲೇ ಇರೋಲ್ಲ ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ ನಾಯಕರು ಪದೇ ಪದೇ ಆಡ್ತಾ ಇದ್ರು. ಯಾವಾಗ ಇಂಡಿ ಮೈತ್ರಿಕೂಟ ದೇಶದಲ್ಲಿ ರಚನೆ ಆಯಿತೋ ಅಂತಹ ಸಂದರ್ಭದಲ್ಲಿ ಜೆ ಡಿ ಎಸ್ನ ವರಿಷ್ಠ ದೇವೇಗೌಡರನ್ನ ಆ ಒಂದು ಇಂಡಿ ಮೈತ್ರಿಕೂಟದ ಒಂದು ಸಭೆಗೆ ಯಾವಾಗ ಕಾಂಗ್ರೆಸ್ ಹಾಗೂ ಇನ್ನಿತರ ಪಕ್ಷಗಳ ನಾಯಕರು ಆಹ್ವಾನಿಸದೆ ಹೋದ್ರೋ ಆ ಒಂದು ಸಂದರ್ಭದಲ್ಲಿ ದೇವೇಗೌಡರು ಒಂದು ನಿರ್ಧಾರಕ್ಕೆ ಬಂದರು. ಈ ಬಾರಿ ನಾವು ಎನ್ ಡಿ ಎ ಮೈತ್ರಿಕೂಟದ ಜೊತೆಗೆ ಹೋಗೋಣ ಅಂತಕ್ಕಂಥ ಒಂದು ಪ್ರಮುಖ ನಿರ್ಧಾರವನ್ನು ದೇವೇಗೌಡರು ತಗೊಂಡ್ರು. ಅದಾದ ನಂತರ ಅನೇಕ ಒಂದು ವಿರೋಧಗಳು ಬಿ ಜೆ ಪಿ ಜೊತೆಗೆ ಹೋಗೋಕ್ಕೆ ಜೆ ಡಿ ಎಸ್ನ ಪ್ರಮುಖ ಶಾಸಕರೇ ಮಾಡಿದರು ಹಾಗೂ ಕಾರ್ಯಕರ್ತರು ಕೂಡ ವಿರೋಧವನ್ನು ಮಾಡಿದರು. ಆದರೆ ಕೊನೆಗೂ ಕೂಡ ಶಾಸಕರ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರ ಮನವೊಲಿಸುವಲ್ಲಿ ಜೆ ಡಿ ಎಸ್ನ ನಾಯಕರು ಯಶಸ್ವಿಯಾಗಿ ರಾಜ್ಯದಲ್ಲಿ B J P J D S ಮೈತ್ರಿ ನಿರ್ಮಾಣ ಆಯಿತು. ಈ ಮೈತ್ರಿಯ ಪರಿಣಾಮ ಏನೆಲ್ಲ ಒಂದು ಲಾಭ ಜೆ ಡಿ ಎಸ್ಗೆ ಆಗಿದೆ ಅನ್ನೋದನ್ನು ನಾವು ನೋಡೋದಾದರೆ, ಜೆ ಡಿ ಎಸ್ ಸಾಕಷ್ಟು ಈ ಮೈತ್ರಿಯಿಂದ ಲಾಭವನ್ನು ಪಡೆದುಕೊಂಡಿದೆ. ಆ ಯಾವ್ಯಾವ ರೀತಿಯ ಲಾಭ ಜೆ ಡಿ ಎಸ್ಗಾಗಿದೆ ಅನ್ನೋದನ್ನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ okkaliga ಸಮುದಾಯ ಡಿ ಕೆ ಶಿವಕುಮಾರ್ ಈ ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಬಹುಸಂಖ್ಯೆ ಶೇಕಡ ಎಂಬತ್ತಕ್ಕೂ ಎಷ್ಟು ಹೆಚ್ಚು ಭಾಗದ ಒಕ್ okkaliga ಮತದಾರರು ಈ ಬಾರಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದರು. ಆ ಕಾರಣಕ್ಕೆ ನಾನೇ okkaliga ನಾಯಕ ಅಂತಕ್ಕಂಥ ಒಂದು ಮನೋಭಾವನೆಯಲ್ಲಿದ್ದಂತಹ ಡಿ ಕೆ ಶಿವಕುಮಾರ್ಗೆ ಈಗ ಮೊನ್ನೆ ತಾನೇ ನಡೆದಂತಹ ಏನು ಲೋಕಸಭಾ ಚುನಾವಣೆ ಬಹುದೊಡ್ಡ ಒಂದು ಶಾಕನ್ನು ಕೊಡ್ತು. ಮೊದಲ ಹಂತಕ್ಕೆ ನಡೆದಂತಹ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಗೆದ್ದಿದ್ದು ಕೇವಲ ಎರಡು ಲೋಕಸಭಾ ಕ್ಷೇತ್ರಗಳು. ಏನು okkaliga ಮತದಾರರು ಹೆಚ್ಚಾಗಿರ್ತಕ್ಕಂಥ ಈ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಹೀನಾಯ ಪರಿಸ್ಥಿತಿಯನ್ನು ತಲುಪೋದಿಕ್ಕೆ ಈ ಬಾರಿಯ okkaliga ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳಿಗೆ ಮತವನ್ನು ಚಲಾಯಿಸಿದ್ದು ಪ್ರಮುಖ ಕಾರಣ.
ಕಳೆದ ವಿಧಾನಸಭಾ ಚುನಾವಣೆಯ ಹೊತ್ತಿಗೆ ಜೆ ಡಿ ಎಸ್ okkaliga ನಾಯಕತ್ವವನ್ನು ವಹಿಸಿಕೊಂಡಿದ್ದಂತಹ ಡಿ ಕೆ ಶಿವಕುಮಾರ್ಗೆ ಈ ಒಂದು ಚುನಾವಣೆ ಬಹುದೊಡ್ಡ ಆಘಾತವನ್ನು ತಂದುಕೊಟ್ಟಿದೆ ತಂದಿಟ್ಟಿದೆ ಅಂದರೆ ತಪ್ಪಾಗೋದಿಲ್ಲ. ಆ ಒಂದು ಕಾರಣ ನಾವು ನೋಡೋದಾದರೆ ಜೆ ಡಿ ಎಸ್ಗೆ ಇದು ಬಹುದೊಡ್ಡ ಲಾಭ ಆಗಿದೆ. ಮೊದಲಿಂದಲೂ ಕೂಡ okkaliga ನಾಯಕತ್ವ ಯಾರು ವಹಿಸಬೇಕು ಅನ್ನೋ ಒಂದು ಚರ್ಚೆ ರಾಜ್ಯದಲ್ಲಿ ನಡೀತಾನೆ ಇತ್ತು. ಡಿ ಕೆ ಶಿವಕುಮಾರ್ ನಾನು okkaliga ನಾಯಕನಾಗಬೇಕು ಅನ್ನೋ ಒಂದು ಮನೋಭಾವನೆಯಲ್ಲಿದ್ದರೆ, ಮೊದಲಿಂದನೂ ಕೂಡ okkaliga ನಾಯಕತ್ವವನ್ನು ವಹಿಸ್ಕೊಂಡು ಬಂದಿದ್ದಂತಹ ದೇವೇಗೌಡರ ಕುಟುಂಬ ಕೂಡ ಆ ನಾಯಕ ನಾಯಕತ್ವವನ್ನು ಮುಂದುವರಿಸಬೇಕು ಅಂತಕ್ಕಂಥ ಒಂದು ಯೋಚನೆಯಲ್ಲಿತ್ತು. ಆದರೆ ಕಳೆದ ವಿಧಾನಸಭಾ ಚುನಾವಣೆ ವೇಳೆಗೆ ಸಂಪೂರ್ಣವಾಗಿ okkaliga ಮತದಾರರು ಜೆ ಡಿ ಎಸ್ ಅನ್ನು ಕೈಬಿಟ್ಟು ಡಿ ಕೆ ಶಿವಕುಮಾರ್ ಅವರನ್ನ ತಮ್ಮ ನಾಯಕ ಅಂತ ಒಪ್ಕೊಂಡಿದ್ರು. ಆ ಕಾರಣಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ಗೆ ಮತ ಚಲಾಯಿಸೋದ್ರ ಮೂಲಕ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಅತ್ಯಂತ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಬಹುದೊಡ್ಡ ಲಾಭ ಕಾಂಗ್ರೆಸ್ಗಾಗಿತ್ತು. ಆ ಮೂಲಕ ಡಿ ಕೆ ಶಿವಕುಮಾರ್ okkaliga ನಾಯಕನಾಗಿ ಹೊರಹೊಮ್ಮಿದ್ರು. ಆದರೆ ವಿಧಾನಸಭಾ ಚುನಾವಣೆ ಕಳೆದ ಒಂದೇ ಒಂದು ವರ್ಷದಲ್ಲಿ ಆ okkaliga ನಾಯಕತ್ವದ ಪಟ್ಟವನ್ನು ಮತ್ತೊಮ್ಮೆ ಒಕ್ಕಲಿಗರು ಕಿತ್ತುಕೊಂಡು ಇದೀಗ ಮತ್ತೊಮ್ಮೆ ದೇವೇಗೌಡರ ಕುಟುಂಬಕ್ಕೆ ಕೊಟ್ಟಿರ್ತಕ್ಕಂಥದ್ದು. okkaliga ನಾಯಕತ್ವ ಇದೀಗ ದೇವೇಗೌಡರ ಕುಟುಂಬ ಕೈಯಲ್ಲಿದೆ ಅಂದರೆ ತಪ್ಪಾಗೋದಿಲ್ಲ. ಇದು ದೇವೇಗೌಡರ B J P J D S ಮೈತ್ರಿಯಿಂದ ಜೆ ಡಿ ಎಸ್ಗಾಗಿದ್ದಂತಹ ಬಹುದೊಡ್ಡ ಲಾಭ. ಇನ್ನು ಎರಡನೇ ಲಾಭ ಕೂಡ ಜೆ ಡಿ ಎಸ್ಗೆ ಈ ಒಂದು ಮೈತ್ರಿಯಿಂದ ಆಗಿದೆ. ಈ ಚುನಾವಣೆ ಜೆ ಡಿ ಎಸ್ಗೆ ಬಹುದೊಡ್ಡ ಲಾಭವನ್ನು ತಂದುಕೊಟ್ಟಿದೆ. ಅದೇ ಎರಡನೇ ಒಂದು ಅಂಶ ಏನು ಅಂದರೆ, ಈಗಾಗಲೇ ಜೆ ಡಿ ಎಸ್ ಕಳೆದ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನೊಂದಿಗೆ ರಾಜ್ಯದಲ್ಲಿ ಮೈತ್ರಿಯನ್ನು ಮಾಡಿಕೊಂಡಿತ್ತು. ಎಂಟು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ್ದಂತಹ ಜೆ ಡಿ ಎಸ್ ಗೆದ್ದಿದ್ದು ಕೇವಲ ಒಂದೇ ಒಂದು, ಅದು ಹಾಸನ ಲೋಕಸಭಾ ಕ್ಷೇತ್ರ. ಈ ಬಾರಿ ರಾಜ್ಯದಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಂತಹ ಜೆ ಡಿ ಎಸ್ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು ಕೇವಲ ಮೂರು ಲೋಕಸಭಾ ಕ್ಷೇತ್ರಗಳಿಗೆ. ಆ ಮೂರು ಕ್ಷೇತ್ರಗಳ ಪೈಕಿ ಹಾಸನವನ್ನು ಈ ಬಾರಿ ಅನಿವಾರ್ಯ ಕಾರಣಗಳಿಂದ ಕಳ್ಕೊಂಡಂತಹ ಜೆ ಡಿ ಎಸ್ ಇನ್ನೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಅದ್ಭುತವಾದ ಜಯವನ್ನು ಗಳಿಸೋದ್ರ ಮೂಲಕ ಜೆ ಡಿ ಎಸ್ಗೆ ತನ್ನದಾದಂಥ ಒಂದು ಶಕ್ತಿ ಬಂದಿದೆ ಅಂದರೆ ತಪ್ಪಾಗೋದಿಲ್ಲ. ಅದರಲ್ಲೂ ಕೂಡ ಮಂಡ್ಯದ ಏಳು ಲೋಕಸಭಾ ಕ್ಷೇತ್ರಗಳ ಪೈ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಒಂದೇ ಒಂದು ಕೆ ಆರ್ ಪೇಟೆ ವಿಧಾನಸಭಾ ಕ್ಷೇತ್ರವನ್ನು ಹೊರತುಪಡಿಸಿ ಇನ್ನೆಲ್ಲ ಕಾಂಗ್ರೆಸ್ ಹಾಗೂ ಒಬ್ಬ ಪಕ್ಷೇತರ ಅಭ್ಯರ್ಥಿ ಗೆದ್ದಿದ್ದಂತಹ ಸಂದರ್ಭದಲ್ಲೂ ಕೂಡ ಜ ಕುಮಾರಸ್ವಾಮಿ ಅವರಿಗೆ ಮಂಡ್ಯದಲ್ಲಿ ಸಿಕ್ಕಂಥ ಈ ಬಾರಿ ಲೋಕಸಭಾ ಚುನಾವಣೆಯ ಅದ್ಭು ಅಭೂತಪೂರ್ವ ಗೆಲುವು ಒಂದು ಒಂದು ರೀತಿಯ ಜೆ ಡಿ ಎಸ್ ಕಾರ್ಯಕರ್ತರಿಗೆ ಹಾಗೂ ಜೆ ಡಿ ಎಸ್ನ ನಾಯಕರಿಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ ಅಂದರೆ ತಪ್ಪಾಗೋದಿಲ್ಲ. ಇದು ಜೆ ಡಿ ಎಸ್ಗಾಗಿರ್ತಕ್ಕಂಥ ಬಹುದೊಡ್ಡ ಎರಡನೆಯ ಲಾಭ. ಇನ್ನು ಈಗಾಗಲೇ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಅವರನ್ನು ನರೇಂದ್ರ ಮೋದಿ ತಮ್ಮ ಸಂಪುಟಕ್ಕೆ ತೆಗೆದುಕೊಂಡು ಮಹತ್ವ ಖಾತೆಗಳನ್ನು ಕೊಟ್ಟಿದ್ದಾರೆ. ಈ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಆಗಿರೋದ್ರಿಂದ ಜೆ ಡಿ ಎಸ್ಗೆ ಅದರಿಂದನೂ ಕೂಡ ಬಹುದೊಡ್ಡ ಲಾಭ ಆಗಿದೆ.
ವಿಧಾನಸಭಾ ಚುನಾವಣೆ ವೇಳೆಗೆ ಕೇವಲ ಹತ್ತೊಂಬತ್ತು ವಿಧಾನಸಭಾ ಕ್ಷೇತ್ರದ ಶಾಸಕರನ್ನ ಗೆಲ್ಲಿಸಿಕೊಂಡಿದ್ದಂತಹ ಜೆ ಡಿ ಎಸ್ಗೆ ಅದಾದ ನಂತರ ಕಾಂಗ್ರೆಸ್ನಿಂದ ಆಪರೇಷನ್ ಕಾಂಗ್ ಕೈನ ಒಂದು ಭಯ ಕಾಡ್ತಾ ಇತ್ತು. ಜೆ ಡಿ ಎಸ್ನ ಸುಮಾರು ಹದಿಮೂರರಿಂದ ಹದಿನಾಲ್ಕು ಶಾಸಕರು ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅಂತ ಮಾತುಗಳು ರಾಜ್ಯದಲ್ಲಿ ಕೇಳಿ ಬರ್ತಿದ್ವು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ನ ನಾಯಕರು ಪ್ರಯತ್ನವನ್ನ ಕೂಡ ಮಾಡಿದ್ರು. ಅದರಲ್ಲೂ ಮುಖ್ಯವಾಗಿ ಗುರುಮಿಟ್ಕಲ್ ಶಾಸಕ sharanagoudakandakura, ದೇವದುರ್ಗದ ಶಾಸಕಿ karemmanayak, ಚಿಕ್ಕನಾಯಕನಹಳ್ಳಿಯ ಸಿ ಬಿ ಸುರೇಶ್ ಬಾಬು ಹಾಗೂ ಹುಣಸೂರಿನ ಮಂಜುನಾಥ್ ಈ ಹಾಗೂ ಸಮೃದ್ಧಿ ಮಂಜುನಾಥ್ ಮುಳಬಾಗಿಲಿನ ಶಾಸಕ ಹಾಗೂ G D G T Deve Gowda ಮತ್ತು ಅವರ ಪುತ್ರ ಹರೀಶ್ ಗೌಡ ಇವರೆಲ್ಲರೂ ಕೂಡ ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಮಾತುಗಳಿದ್ವು. ಇದೀಗ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿ ಆಗಿರೋದ್ರಿಂದ ಜೆ ಡಿ ಎಸ್ನಲ್ಲಿ ಇದೀಗ ಅಪರೂಪದ ಒಗ್ಗಟ್ಟು ಪ್ರದರ್ಶನ ಆಗ್ತಾ ಇದೆ. ಅಸಮಾ ಅಸಮಾಧಾನಗೊಂಡಿದ್ದಂತಹ ಎಲ್ಲ ಶಾಸಕರು ಕೂಡ ಇದೀಗ ಕುಮಾರಸ್ವಾಮಿಯ ಸಂಪರ್ಕಕ್ಕೆ ಮತ್ತೊಮ್ಮೆ ಬಂದಿದ್ದು ಜೆ ಡಿ ಎಸ್ ಅನ್ನು ತೊರೆಯೋ ಸಾಧ್ಯತೆಗಳು ಸಂಪೂರ್ಣವಾಗಿ ಇಲ್ಲೇ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದು ಕೂಡ ಜೆ ಡಿ ಎಸ್ಗೆ ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿಯಿಂದ ಆಗಿರ್ತಕ್ಕಂಥ ಬಹುದೊಡ್ಡ ಲಾಭ. ಹಾಗೇನೆ ಈ ಒಂದು ಲೋಕಸಭಾ ಚುನಾವಣೆ ಜೆ ಡಿ ಎಸ್ಗೆ ಕೊಟ್ಟಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ. ಹಾಗೇನೆ ಜೆ ಡಿ ಎಸ್ ಏನು ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂತು, ಆ ಸಂದರ್ಭದಲ್ಲಿ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರಾಗಿದ್ದಂತಹ ಸಿ ಎಂ ಇಬ್ರಾಹಿಂ ಅವರು ತೀವ್ರ ವಾಗ್ದಾಳಿಯನ್ನ ಜೆ ಡಿ ಎಸ್ ನಾಯಕರ ವಿರುದ್ಧ ಮಾಡೋದ್ರ ಮೂಲಕ ಜೆ ಡಿ ಎಸ್ ಅನ್ನ ತೊರೆದು ಹೊರಗೋದ್ರು. ಆ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಮತಗಳು ಸಂಪೂರ್ಣವಾಗಿ ಜೆ ಡಿ ಎಸ್ ಅನ್ನ ಕೈ ಬಿಡ್ತವೆ ಅಂತಕ್ಕಂಥ ಒಂದು ಭಾವನೆ ರಾಜ್ಯದ ಮತದಾರರಲ್ಲಿ ಬಂದಿತ್ತು. ಬಹುತೇಕ ಕುಮಾರಸ್ವಾಮಿ ಅವರು ಕೂಡ ಅಲ್ಪಸಂಖ್ಯಾತರ ಮತಗಳ ಕಡೆಗೆ ಗಮನವನ್ನು ಈ ಬಾರಿ ಕೊಡಲೇ ಇಲ್ಲ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ಅಲ್ಪಸಂಖ್ಯಾತ ಮತಗಳನ್ನು ಬಿಟ್ಟರೂ ಕೂಡ ನಾವು ಗೆಲ್ಲುವ ಸಾಧ್ಯತೆಗಳು ಇದೆ ಅಂತಕ್ಕಂಥ ಆತ್ಮವಿಶ್ವಾಸ ಇದೀಗ ಜೆ ಡಿ ಎಸ್ಗೆ ಬಂದಿದ್ದು, ಆ ನಿಟ್ಟಿನಲ್ಲಿ ಜೆ ಡಿ ಎಸ್ ಬಹುದೊಡ್ಡ ಲಾಭವನ್ನು ಪಡೆದುಕೊಂಡಿದೆ. ಇನ್ನು ಜೆ ಡಿ ಎಸ್ನ ಮೈತ್ರಿಯಿಂದಾಗಿ ಬಿಜೆಪಿ ಕೂಡ ರಾಜ್ಯದಲ್ಲಿ ಬಹುದೊಡ್ಡ ಮಟ್ಟದ ಲಾಭವನ್ನು ಪಡ್ಕೊಂಡಿದೆ. ತುಮಕೂರಿನಲ್ಲಿರ್ಬೋದು, ಹಾಗೆಯೇ ಚಿಕ್ಕಬಳ್ಳಾಪುರದಲ್ಲಿ ಏನು ಡಾಕ್ಟರ್ ಸುಧಾಕರ್ ಅವರು ಗೆದ್ದಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಅತ್ಯಂತ ಮುಖ್ಯವಾಗಿ dksuresh ಅವರನ್ನು ಸೋಲಿಸಿ ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಸಿ ಎನ್ ಮಂಜುನಾಥ್ ಅವರು ಗೆದ್ದಿದ್ದಾರೆ. ಚಿತ್ರದುರ್ಗದಲ್ಲಿ ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಂತಹ ಗೋವಿಂದ ಕಾರಜೋಳ ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಗೆದ್ದಿದ್ದಾರೆ. ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರ ಗೆಲುವು ಕೂಡ ಜೆ ಡಿ ಎಸ್ ತನ್ನದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದೆ. ಈ ರೀತಿ ಬಿಜೆಪಿಗೂ ಕೂಡ ಜೆ ಡಿ ಎಸ್ ಮೈತ್ರಿಯಿಂದ ಬಹುದೊಡ್ಡ ಲಾಭ ಆಗಿದ್ರು ಕೂಡ ಇನ್ನೇನು ರಾಜ್ಯದಲ್ಲಿ ಮುಳುಗೇ ಹೋಯಿತು ಅಂತಕ್ಕಂಥ ಜೆ ಡಿ ಎಸ್ನ ಕುರಿತು ಏನು ಕಾಂಗ್ರೆಸ್ ನಾಯಕರು ಮಾತಾಡ್ತಾ ಇದ್ರು, ಅದು ಇದೀಗ ಕಾಂಗ್ರೆಸ್ಗೆ ಬಹುದೊಡ್ಡ ಶಾಕ್ ಆಗಿದೆ ಅಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಕುಮಾರಸ್ವಾಮಿ ಮತ್ತೊಮ್ಮೆ ಕೇಂದ್ರ ಮಂತ್ರಿಯಾಗಿರೋದ್ರಿಂದ ಜೆ ಡಿ ಎಸ್ನ ಸಂಘಟನೆಗೆ ರಾಜ್ಯದಲ್ಲಿ ಬಹುದೊಡ್ಡ ಬಲ ಬಂದಿದೆ. ಆ ಕಾರಣಕ್ಕೆ ಜೆ ಡಿ ಎಸ್ ಅನ್ನ ಯಾರೂ ಕೂಡ ಮುಳುಗಿಸೋದಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಆತ್ಮವಿಶ್ವಾಸದ ಮಾತುಗಳನ್ನ ಇದೀಗ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಆಡ್ತಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದೀವಿ.
ಅದಷ್ಟೇ ಅಲ್ಲ ಸ್ನೇಹಿತರೆ, prajwalrevanna ಏನು ಲೈಂಗಿಕ ಹಗರಣ ಹೊರಗೆ ಬಂತು, ಆ ಕೇಸ್ ಹೊರಗೆ ಬಂದ ನಂತರ ಜೆ ಡಿ ಎಸ್ ಪುಡಿ ಪುಡಿ ಆಗುತ್ತೆ ಅಂತ ಮಾತುಗಳು ಕೇಳಿ ಬರ್ತಿದ್ವು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ರಾಜ್ಯದ ಮತದಾರರು ಜೆ ಡಿ ಎಸ್ನ ಕೈ ಹಿಡಿದಿರ್ತಕ್ಕಂಥದ್ದು ಜೆ ಡಿ ಎಸ್ಗೆ ಬಹುದೊಡ್ಡ ಆತ್ಮಬಲವನ್ನು ಕೊಟ್ಟಿದೆ. ಈ prajwalrevanna ಕೇಸ್ ಜೆ ಡಿ ಎಸ್ಗೆ ಯಾವುದೇ ರೀತಿಯ ಒಂದು ಎಫೆಕ್ಟ್ ಮಾಡಿಲ್ಲ ಅಂತಕ್ಕಂಥದ್ದು ನಮಗೀಗ ಗೊತ್ತಾಗ್ತಾ ಇದೆ. ಈ ರೀತಿ ರಾಜ್ಯದಲ್ಲಿ ಒಂದು B J P J D ಎಸ್ಗೆ ಪರ್ಯಾಯವಾಗಿ, ಬಿ ಜೆ ಪಿ ಹಾಗೂ ಕಾಂಗ್ರೆಸ್ಗೆ ಪರ್ಯಾಯವಾಗಿ ಒಂದು ರಚನೆಗೊಂಡಿದ್ದಂತಹ ಜೆ ಡಿ ಎಸ್ ರಾಜ್ಯದಲ್ಲಿ ಇನ್ನೇನು ಕೊನೆಗೊಳ್ಳುತ್ತೆ ಅಂತಕ್ಕಂಥ ಮಾತುಗಳು ಕೇಳಿಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಲೋಕಸಭಾ ಚುನಾವಣೆ ಜೆ ಡಿ ಎಸ್ಗೆ ಮರುಹುಟ್ಟನ್ನು ಕೊಟ್ಟಿದೆ ಅಂತಕ್ಕಂಥ ಮಾತು ಅತ್ಯಂತ ಸ್ಪಷ್ಟ. ಮುಂದಿನ ದಿನಗಳಲ್ಲಿ ನಿಜಕ್ಕೂ ಕೂಡ ಕಾಂಗ್ರೆಸ್ಗೆ ಪರ್ಯಾಯವಾಗಿ B J P J D S ಇದೇ ರೀತಿ ಮೈತ್ರಿ ಮುಂದುವರೆದಿದ್ದೇ ಆದರೆ ಕಾಂಗ್ರೆಸ್ ಹೀನಾಯ ಸ್ಥಿತಿಯನ್ನು ರಾಜ್ಯದಲ್ಲಿ ತಲುಪುತ್ತೆ. ಆ ಮೂಲಕ ಮತ್ತೊಮ್ಮೆ B J P J D S ಮೈತ್ರಿ ಸರ್ಕಾರ ರಾಜ್ಯದಲ್ಲಿ ಬರ್ಬೋದು ಅಂತಕ್ಕಂಥ ಚರ್ಚೆಗಳು ಕೂಡ ಆರಂಭವಾಗಿದ್ದಾವೆ. ಸ್ನೇಹಿತರೆ, ಜೆ ಡಿ ಎಸ್ನ ಈ ಒಂದು ಲಾಭದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಇಟ್ಗೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.